ಹಾಗೆ ಪರಿಸರ ಮಾಲಿನ್ಯ ತುಂಬಾ ಹಾನಿಕಾರಕ ಅಂತ ಎಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಗಣೇಶನ ವಿಧ ವಿಧವಾಗಿ ತಂದು ಕಲರ್ ಗಣೇಶ ಅಂತ ಹೇಳಿ ಕೆಮಿಕಲ್ಸ್ ಮಿಕ್ಸ್ ಆಗಿರೋ ಗಣೇಶನ ತಂದು ಪೂಜೆ ಮಾಡಿ ನೀರು ಬಿಟ್ಟು ಆ ನೀರು ಕಲುಷಿತ ಆಗ್ತಾ ಇರುವ ದುರಂತ ಕಥೆಗಳು.
ಸ್ನೇಹಿತರೆ ನಮಸ್ತೆ, ಶುಭೋದಯ, ಶುಭ ದಿನ. ನಿಮ್ಮೆಲ್ಲರಿಗೂ ಈ ದಿನ ಶುಭ ತರಲಿ ಅಂತ ಹೇಳ್ತಾ, ಇವತ್ತು ನಮ್ಮ ಬೆಂಗಳೂರಿನ ಆವಲಹಳ್ಳಿಯ ಬಿ ಡಿ ಎ ಪಾರ್ಕಿನ ಕುವೆಂಪು ರಂಗಮಂದಿರದಲ್ಲಿ ಜಿ ಆರ್ ಜಿ ಪ್ರತಿಷ್ಠಾನ ಮತ್ತು ಬೆಂಗಳೂರನ್ನು ಒಂದು ಮಾದರಿಯನ್ನಾಗಿಸಿ ಮಾದರಿಯನ್ನಾಗಿ ಮಾಡಬೇಕಂತ ಹಲವು ವರ್ಷಗಳಿಂದ ಶ್ರಮಿಸುತ್ತಿರುವ Bpac ಈ ಒಂದು ಸಂಸ್ಥೆಯೊಂದಿಗೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಹಲವು ಕಾರ್ಯಕರ್ತರುಗಳು ಸೇರಿ ಮನೆ ಮನೆಗೆ ಮಣ್ಣಿನ ಗಣೇಶ, ಮನೆ ಮನೆಗೆ ಮಣ್ಣಿನ ಗಣೇಶನೇ ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಪರಿಸರವನ್ನು ಉಳಿಸುವ ನಿಟ್ಟಿನಲ್ಲಿ ನಾವಿವತ್ತು ಹೆಜ್ಜೆ ಹಾಕಬೇಕಾಗಿದೆ. ವಾಯು ಮಾಲಿನ್ಯ, ಜಲಮಾಲಿನ್ಯ, ಪರಿಸರ ಮಾಲಿನ್ಯ ಹಾಗೂ ಪ್ಲಾಸ್ಟಿಕ್ನಿಂದ ಇವತ್ತು ಈ ಎಲ್ಲಿ ನಡೆದಾಡೋದ್ರಲ್ಲಿ ಬರೀ ಪ್ಲಾಸ್ಟಿಕ್ ಕಾಣ್ತಾ ಇದೆ. ಈ ಎಲ್ಲವನ್ನ ಇರುವ ಒಂದು ಭೂಮಿಯನ್ನ ಉಳಿಸಲಿಕ್ಕಾಗಿ, ನಮ್ಮ ಮುಂದಿನ ಪೀಳಿಗೆಗೆ ಕೊಡಲಿಕ್ಕಾಗಿ ಈ ಎಲ್ಲ ಸಂಸ್ಥೆಯ ಸಮಾನ ಮನಸ್ಕರುಗಳು ಸೇರಿ ಇವತ್ತು ಹಲವು ಸ್ಥಳೀಯ ಶಾಲೆಯ ಮಕ್ಕಳನ್ನ ಒಂದೆಡೆ ಸೇರಿಸಿ, ಅಂದರೆ ಕುವೆಂಪು ರಂಗಮಂದಿರದಲ್ಲಿ ಸೇರಿಸಿ ಅವರಿಗೆ ಜೇಡಿ ಮಣ್ಣನ್ನು ನೀಡಿ ಮತ್ತು ಗಿಡದ ಹೂವಿನ ಗಿಡಗಳ ಬೀಜಗಳನ್ನು ನೀಡಿ ಮಣ್ಣಿನ ಗಣೇಶವನ್ನು ತಯಾರಿಸಿ ಮನೆ ಮನೆಗಳಲ್ಲಿ ಪೂಜಿಸಲು ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದರು. ಈ ಒಂದು ಪರಿಸರ ಉಳಿಸುವ ನಿಟ್ಟಿನಲ್ಲಿ ಪರಿಸರ ಮುಂದಿನ ಪೀಳಿಗೆಗೆ ಬೇಕು ಅನ್ನುವ ಒಂದು ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ Bpac ಸಂಸ್ಥೆ ಮತ್ತು ಜಿ ಆರ್ ಜಿ ಪ್ರತಿಷ್ಠಾನ ಹಾಗೂ ಸ್ಥಳೀಯ ನಾಗರಿಕರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭಿಸಿದರು. ಪರಿಸರವನ್ನು ಉಳಿಸಿ, ಪರಿಸರವನ್ನ ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ನೀಡಿ ಅಂತೇಳಿ ಶುದ್ಧ ಮಣ್ಣಿನಿಂದ ಮಾಡಿದ ಗಣೇಶನನ್ನ ತಯಾರಿಸಿ ಮನೆ ಮನೆಗೆ ನೀಡುವ ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ಶುಭ ಸಂಜೆ ಎಲ್ಲಾರ್ಗು.
ಹೇಳಿ.
ಗೊತ್ತಿರೋ ಹಾಗೆ ಪರಿಸರ ಮಾಲಿನ್ಯ ತುಂಬಾ ಹಾನಿಕಾರಕ ಅಂತ ಎಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಗಣೇಶನ ವಿಧ ವಿಧವಾಗಿ ತಂದು ಕಲರ್ ಗಣೇಶ ಅಂತ ಹೇಳಿ ಕೆಮಿಕಲ್ಸ್ ಮಿಕ್ಸ್ ಆಗಿರೋ ಗಣೇಶನ ತಂದು ಪೂಜೆ ಮಾಡಿ ನೀರು ಬಿಟ್ಟು ಆ ನೀರು ಕಲುಷಿತ ಆಗ್ತಾ ಇರುವಂತಹ ದುರಂತ ಕಥೆಗಳು ಬೆಂಗಳೂರು ಸಾಮಾನ್ಯ ಆಗಿದೆ. ಅದನ್ನ ತಪ್ಪಿಸ್ಬೇಕು, ಒಂದು ಎಲ್ಲರಿಗೂ ಕಾಳಜಿನ ಮೂಡಿಸ್ಬೇಕು, ನಮ್ಮ ಸಂಪನ್ಮೂಲಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ವಿಜಯನಗರ ವಾರ್ಡ್ ನಲ್ಲಿ ಜಿ ಆರ್ ಜಿ ಫೌಂಡೇಶನ್ ಹಾಗೆ ನಮ್ಮ ಪಿ ತಂಡದಿಂದ ಪಲ್ಲವಿ ಅವರಿದ್ದಾರೆ, ನಾನು ಸಹನಾ ಭಟ್, ಹಾಗೆ ಶ್ರೀನಿವಾಸ ಅವರಿದ್ದಾರೆ. ನಾವೆಲ್ಲ ಸೇರಿ ಒಂದು ಒಪ್ಪಂದದ ವಿಶ್ವಾಸದೊಂದಿಗೆ ಇವತ್ತು ಪರಿಸರ ಮಾಡಬೇಕು, ಅದು ಮಕ್ಕಳಲ್ಲೇ ಈ ಒಂದು ಕಾಳಜಿ ಹೆಚ್ಚಬೇಕು ಅಂತ ಹೇಳಿ ಇವತ್ತು ಮುನ್ನೂರು ಜನ ಸ್ಕೂಲ್ ಮಕ್ಕಳಿಗೆ ಇವತ್ತು ಫ್ರೀ ಆಗಿ ನಾವು ಕೇವಲ ಒಂದು ಚಿಕ್ಕ ಅಮೌಂಟ್ ನ ಒಂದು ಇಪ್ಪತ್ತು ರೂಪಾಯಿ ರಿಜಿಸ್ಟ್ರೇಷನ್ ಫೀ ತಗೊಂಡು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಎಲ್ಲಾ ಮಕ್ಕಳು ಸುಂದರವಾಗಿ ಅವರ ಗಣಪತಿನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣಕರ್ತರು ಪಲ್ಲವಿ ಹಾಗೂ ಸಹನಾ. ಈಗ ಒಂದು ವಾರದಿಂದ ಹೋರಾಟ ಮಾಡಿದೀವಿ, ಆಗ್ಲೇಬೇಕು ಕಾರ್ಯಕ್ರಮ ಅಂತ ಹೇಳಿ. ಹಾಗೆ ಇಲ್ಲಿನ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರು ಮುಖಂಡರು ಸೇರಿ ಕೂಡ ನಮ್ಗೆ ಸಹಾಯ ಹಸ್ತವನ್ನು ಮಾಡಿದ್ದಾರೆ. ನಮ್ಮ ಪಲ್ಲವಿ ಅವರ family, G R G foundation ಇರ್ಬೋದು, ಹಾಗೆ ನಮ್ಮ ಫೌಂಡೇಶನ್ ಕಡೆಯಿಂದ ನಳಿನಿ ನಳಿನಿ ಮೇಡಮ್ ಕೂಡ ಇವತ್ತು ಬಂದಿದ್ದಾರೆ ಟ್ರೈನರ್ ಆಗಿ. ಸಹಮತದಿಂದ ಇವತ್ತು ಪರಿಸರ ಸ್ನೇಹಿ ಗಣಪನ ಮಾಡಿ ವಿಜಯೋತ್ಸವವನ್ನ ಈಗ ಆರಂಭಿಸ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಭಾರತ್, ಜೈ ಕರ್ನಾಟಕ, ಜೈ ಗಣಪ.
ಸಂಜೆ ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ನಾವಿವತ್ತು ಗಿರಿನಗರದ ಕುವೆಂಪು ರಂಗಮಂದಿರದಲ್ಲಿ ಮನೆ ಮನೆ ಮಣ್ಣಿನ ಗಣಪ ಅಂತ ನಮ್ಮ ಜಿ ಆರ್ ಜಿ ಪ್ರತಿಷ್ಠಾನದಿಂದ ಹಮ್ಮಿಕೊಂಡಿದ್ವಿ. ಮನೆ ಮನೆಗ ಮಣ್ಣಿನ ಗಣಪ ಅಂದ್ರೆ ಎಲ್ಲರಿಗೂ ಒಂದು ಬರ್ಬೋದು, ಏನಿರ್ಬೋದು ಇದು, ಯಾಕೆ ಅಂತ. ಯಾಕಂದ್ರೆ ಇವಾಗ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರ್ಬೋದು, ಆಯ್ತಾ, ಪ್ಲಾಸ್ಟಿಕ್ ಮೆಟೀರಿಯಲ್ ಗಳನ್ನ ಉಪಯೋಗಿಸ್ಕೊಂಡು ಥರ್ಮಾಕೋಲ್ ಅಂತೆ, ಬೆಂಡು, ಯಾವ್ದ್ಯಾವ್ದು ನಮ್ಮ ಪರಿಸರಕ್ಕೆ ಹಾನಿ ಮಾಡ್ಬೇಕು, ಎಷ್ಟು ಹಾನಿ ಮಾಡ್ಬೇಕು ಅಷ್ಟು ಹಾನಿ ಆಗುವಂತ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನಾವು ದೇವರು ಅಂತ ಪೂಜಿಸ್ತೀವಿ. ಹಳೆ ಕಾಲದಲ್ಲಿ ನಾವು ದೇವರು ಅಂತ ಪೂಜಿಸ್ತಾ ಇದ್ದಿದ್ದು ಏನು ಮಣ್ಣು, ಈ ಏನು ಮಣ್ಣಿದೆ, ಈ ಮಣ್ಣಿಂದಾನೇ ನಾವು ಪೂಜೆ ಮಾಡಿ ಮಾಡ್ತಾ ಇದ್ದಿದ್ದು. ನಮ್ಮ ಹಳೆ ಸಂಪ್ರದಾಯ, ಸಂಸ್ಕೃತಿ ಪ್ರತಿಯೊಂದನ್ನು ನಾವು ಬೆಳೆಸ್ಬೇಕು. ನಮ್ಮ ಮುಂದಿನ ಪೀಳಿಗೆಗೆ, ಅಂದ್ರೆ ಈಗಿನ ಮಕ್ಕಳು ಮುಂದಿನ ಪೀಳಿಗೆಗಳು. ಈಗ ಮಕ್ಳಿಗೆ ನಾವ್ ಹೇಳ್ಕೊಟ್ರೆ ಮುಂದೆ ಮಕ್ಳು ಅವ್ರ ಮಕ್ಳಿಗೆ ಹೇಳ್ಕೊಡ್ತಾರೆ. ಆ ಕಲೆನ ಉಳಿಸ್ಕೊಂಡು ಹೋಗೋಣ, ನಮ್ಮ ಪ್ರ- ಪ್ರಕೃತಿನ ಉಳಿಸೋಣ ಅಂತ ಹೇಳ್ಬಿಟ್ಟು ಜಿ ಆರ್ ಜಿ ಫೌಂಡೇಶನ್ ಹಾಗೆ ಬಿ ಕ್ಲಿಕ್ ಮೆಂಬರ್ಸ್ ಆದ ಸಹನಾ, ಪಲ್ಲವಿ, ಆಯ್ತಾ, ಗಿರಿವಾಸ ಸರ್ ಎಲ್ಲರ ಸಹಾಯದಿಂದ ಇದನ್ನ ಮಾಡಿದೀವಿ. ಸೊ ಒಂದು ಮಕ್ಕಳುಗಳ ಹಾಗೆ ಜ್ಞಾನದೀಪ ಸ್ಕೂಲ್ ಇರ್ಬೋದು, ವಿದ್ಯಾಭಾರತಿ ಸ್ಕೂಲ್ ಇರ್ಬೋದು, ಎಲ್ಲಾ ಶಾಲೆ ಟೀಚರ್ಸ್ ಗಳಿಗೆ thanks ಹೇಳ್ಬೇಕು, ಪೇರೆಂಟ್ಸ್ ಹೇಳ್ಬೇಕು. ಪೇಷನ್ಸ್ ಇಂದ ಬಂದು ನಮ್ಮ ಈ ಕಾರ್ಯಕ್ರಮನ ಸಕ್ಸಸ್ ಮಾಡ್ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಮೆಟ್ಲುಗಳ ಮೇಲೆ ಆ ಕಡೆ ಈ ಕಡೆ ಮೆಟ್ಲಿದೆಯಲ್ಲ, ಆಗಿರೋರು ಅಲ್ಲಿ ಕುಂತ್ಕೊಳ್ಳಿ. ಯಾರ್ದು ಗಣೇಶ ಫಿನಿಶ್ ಆಗಿದೆಯೋ ಅವ್ರು ಹೋಗಿ ಅಲ್ಲಿ ಕುಂತ್ಕೊಳ್ಳಿ. ಅಲ್ಲಿ ಕುಂತ್ಕೊಳ್ಳಮ್ಮ ಮೆಟ್ಲ ಮೇಲೆ. ಎಲ್ಲ ಪೇರೆಂಟ್ಸ್ ಅಲ್ಲೇ ಬಂದು ನೋಡ್ತಾರೆ. ಮೆಟ್ಲ ಮೇಲೆ ಕುಂದಿಸಿ ಒಂದು ಹತ್ತು ನಿಮಿಷ ಎಲ್ಲ ಪೇರೆಂಟ್ಸ್ ನೋಡ್ಲಿ.